ಈಗ ಕುಡಿದೇ ಇರ್ಬೋದು, ಅವನು ನಾಳೆ ಕುಡಿಯೋದಿಲ್ಲ ಅಂತ ಹೆಂಗ್ ಹೇಳ್ತೀಯ? ಅವನು ಕುಡ್ದೆ ಕುಡಿತಾನೆ. ನಿನ್ ಮ್ಯಾಲ್ ಪ್ರೀತಿ ಕಮ್ಮಿ ಆದ್ರೆ ಆಗುತ್ತೆ. ನೀನ್ ಹಿಂಗೆ ಕಿರ್ಚಾಡ್ಕೊಂಡ್ ಕೂಗಾಡ್ಕೊಂಡಿದ್ರೆ ಅವನ್ ನಿನ್ನ ಗೋಳಿಕಂತಾನೆ. ಅವಾಗ ಏನ್ ಮಾಡ್ತೀಯ?
ಯಲ್ಲಮ್ಮ, ಯಾವಾಗ ಬಂದೆ? ಅದೇ ಕಿಲ್ಲೆ ಕೂತಿದ್ಯಾ? ಬಾ ಒಳಗಡೆ.
ನಾನೆಲ್ಲೂ ಬರಲ್ಲ, ಇಲ್ಲೇ ಇರ್ತೀನಿ.
ಅರೆ, ಹೋಗ್ಬೇಕಾದ್ರೆ ಚೆನ್ನಾಗೇ ಇದೆಯಲ್ಲ, ಈಗೇನಾಯ್ತು ನಿಂಗೆ?
ಹಾ, ನನಗೆ ತಲೆ ಕೆಟ್ಟಿದೆ, ಅದಕ್ಕೆ ಈಗ ಮಾತಾಡ್ತಿದ್ದೀನಿ.
ಸುಮ್ ಸುಮ್ಮನೆ ಏನೇನೋ ಮಾತಾಡ್ಬೇಡ, ಬಾ ಒಳಗಡೆ.
ಮೊದ್ಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಆಮೇಲೆ ಬರ್ತೀನಿ.
ಸರಿ, ಅದೇನ್ ಕೇಳು.
ನೀನು ಕುಡಿತೀಯಾ?
ಎಷ್ಟು ದಿವಸದಿಂದ ನೋಡ್ತಾ ಇದೀಯ ಯಲ್ಲಮ್ಮ ನಿನ್ನನ್ನ, ಆದ್ರೂ ನೀನು ಈ ಪ್ರಶ್ನೆ ಕೇಳ್ತಾ ಇದೀಯಾ ಅಂದ್ರೆ ನಿನಗೆ ಏನು ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ನಗೋದಕ್ಕೆ ನಾನೇನ್ ಹಾಸ್ಯ ಮಾಡ್ತಿಲ್ಲ, ಉತ್ತರ ಕೊಡು ಅಂದ್ರೆ ಕೊಡ್ಬೇಕಷ್ಟೇ.
ನಿನ್ನ ಹತ್ರ ನಾನು ಯಾಕೆ ಸುಳ್ಳು ಹೇಳಿ? ಹೌದು, ಕುಡಿತೀನಿ. ಏ ಹೇ ಹೇ ಹೇ, ಗಾಬರಿ ಆಗ್ಬೇಡ ನೀನು. ನೀನ್ ಅನ್ಕೊಂಡಿರೋದಲ್ಲ, ನಾನು ಕುಡಿಯೋದು ಶುದ್ಧವಾಗಿರೋ ನೀರು.
ಇಲ್ಲ, ಹೀಗ್ ಮಾತ್ ಬದಲಾಯಿಸ್ಬೇಡ. ನೀನ್ ಕುಡಿತೀಯ ಅದೇ ನಿಜ. ನೀವೆಲ್ಲ ಗಂಡಸ್ರು ಒಂದೇ, ನಿಮ್ ಹಣೆ ಬರನೇ ಇಷ್ಟು.
ಯಲ್ಲಮ್ಮ, ಏನಾಯ್ತು ನಿನಗೆ? ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ?
ನಾನ್ ಮಾತಾಡೋದೇ ಹೀಗೆ, ನಾನು ಇರೋದೇ ಹೀಗೆ, ಏನಿವಾಗ? ಯಾಕೆ ನೀವು ಗಂಡ್ಮಕ್ಳು ಕುಡಿಬೋದು, ಹೊಡಿಬೋದು, ಜಗಳ ಮಾಡ್ಬೋದು, ಆದ್ರೆ ನಾವು ಹೆಣ್ಮಕ್ಳು ನಿಮ್ಮ ಹತ್ರ ಒದೆ ತಿಂದು ನೀವ್ ಅಂದಿದ್ನೆಲ್ಲ ಅನ್ನಿಸ್ಕೊಂಡು ಸುಮ್ನೆ ಕೂತಿರ್ಬೇಕಾ?
ನಾನೆಲ್ಲ ಹಂಗಂದೆ? ಅಲ್ಲ, ನಿನ್ನ ಮಾತೆ ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಳ್ಳೋ ಅಂಥದ್ದು ನಾನೇನು ಮಾಡಿದೆ? ಹೋಗ್ಲಿ ಬಿಡು, ನೀನು ಯಾಕಾದರೂ ಸಿಟ್ಟು ಮಾಡ್ಕೊಂಡಿರು, ಅದನ್ನ ಹೇಗೆ ತಣ್ಣಗೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ನೀನು ಕುಡಿತೀಯಂತೆ, ನನ್ನನ್ನ ಗೋಳೈಕೋತಿಯಂತೆ, ನನ್ನನ್ ಪ್ರೀತಿ ಮಾಡಲ್ವಂತೆ.
ಅಯ್ಯೋ ಶಿವನೇ, ಏನಾಯ್ತು ಯಲ್ಲಮ್ಮ ನಿನಗೆ? ಇಂಥದನ್ನೆಲ್ಲ ಯಾರು ಹೇಳಿದ್ದು ನಿನಗೆ?
ಒಬ್ಬ ಕುಡ್ಕ ಹೇಳ್ದ, ಹೇಳು ಭೈರವ, ನೀನ್ ಹೀಗೆಲ್ಲ ಮಾಡ್ತೀಯ?
ಅಯ್ಯೋ ಹುಚ್ಚಿ, ಆ ಕುಡ್ಕನ್ ಮಾತಿಗೆ ಇಷ್ಟೆಲ್ಲ ತಲೆ ಕೆಡ್ಸ್ಕೊಂಡಿದ್ಯಾ? ಸುಮ್ಮನೆ ಏನೇನೋ ಕಲ್ಪನೆ ಮಾಡ್ಕೋಬೇಡ. ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊ. ನಾನು ಯಾವತ್ತೂ ಕುಡಿಯೋದು ಇಲ್ಲ, ನಿನ್ನನ್ನು ಗೋಳು ಹೊಯ್ಕೊಳ್ಳೋದು ಇಲ್ಲ. ಹಾಗೆ ನಿನ್ನ ಮೇಲಿರೋ ಪ್ರೀತಿ ಸಮುದ್ರದ ನೀರಿನ ಹಾಗೆ, ಯಾವತ್ತೂ ಕಡಿಮೆನೂ ಆಗಲ್ಲ, ಬತ್ತೋದು ಇಲ್ಲ.
ಶ್ರೀ ರೇಣುಕಾ ಯಲ್ಲಮ್ಮ.